ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಇದ್ದಕ್ಕಿದ್ದಂಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಹಿಂದೂ ಮಹಾಗಣಪತಿ ನಮ್ಮ ಚಿತ್ರದುರ್ಗಕ್ಕೆ ಆಗಮಿಸ್ತಾ ಇದೆ. ಆ ಒಂದು ಕಂಪ್ಲೀಟ್ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ಅರ್ಧ ಗಂಟೆ ಮುಂಚೆ ನಮ್ಮ ಚಿತ್ರದುರ್ಗಕ್ಕೆ ಹಿಂದೂ ಮಹಾಗಣಪತಿ ಪ್ರವೇಶ ಆಗಿದೆ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ನಮ್ಮ ಮನೆಯವ್ರ ಆಚೆ ಹೋಗಿದ್ರು, ಕಾಲ್ ಮಾಡಿಬಿಟ್ಟು ಹೇಳಿದ್ರು ಹಿಂದೂ ಮಹಾಗಣಪತಿ ಹೈವೇಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಹಾಗೆ ಟೆರೆಸ್ಗೆ ಹೋಗ್ಬಿಟ್ಟು ಹಿಂದೂ ಮಹಾಗಣಪತಿಯ ಒಂದು ವಿಡಿಯೋನ ಶೂಟ್ ಮಾಡಿದೆ. ತುಂಬಾ ಖುಷಿ ಆಯಿತು. ನಮ್ಮನೆ ಟೆರೆಸಿಂದನೇ ಹಿಂದೂ ಮಹಾಗಣಪತಿಯ ದರ್ಶನ ಮಾಡಿದ್ವಿ. ಪರ್ಟಿಕ್ಯುಲರ್ ಆಗಿ ಇದು ಎಲ್ಲಿದ್ದ ಗಣೇಶನ ಮಾಡಿಸಿ ತೊಗೊಂಬರ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ಬೇಗನೆ ಇನ್ಫಾರ್ಮೇಷನ್ ತಿಳಿತಲ್ವ, ಪಟ್ಟಂತ ನಮ್ಮ ಟೆರೆಸ್ ಮೇಲೆ ಹೋಗ್ಬಿಟ್ಟು ನಮ್ಮ ಮನೆಯಿಂದನೇ ದರ್ಶನ ಮಾಡಿದ್ವಿ. ಅದಂತೂ ತುಂಬಾ ಖುಷಿ ಆಯಿತು ನನಗೆ. ನನಗಂತೂ ನಿಜಕ್ಕೂ ಮೈ ಜುಮ್ ಅಂದ್ಬಿಡ್ತು. ಎಷ್ಟು ದಿನದಿಂದ ವೇಟ್ ಮಾಡ್ತಾ ಇದ್ವಿ, ಆ ಒಂದು ದಿನ ಇವತ್ತು ಬಂದಿದೆ ಅಂದರೆ ತುಂಬಾ ಖುಷಿ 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 ಆಗ್ತಾ ಇದೆ. ಬೇರೆ ಬೇರೆ ಥರ ಗಣಪತಿ ಇರುತ್ತೆ. ಹಾಗೆ ಗಣಪತಿಯ ಒಂದು ಮಂಟಪ ರೆಡಿ ಮಾಡ್ತಾರಲ್ವಾ, ನಾನು ಸೇಮ್ ಇದೆ ಹೋದ ವರ್ಷ ಈ ವರ್ಷ ಅಂದ್ಕೊಂಡಿದ್ದೆ, ಬಟ್ ಇವತ್ತೆಲ್ಲ ಕಂಪ್ಲೀಟ್ ಆಗಿದೆ. ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಮಂಟಪ. ಹಾಗೆ ಈ ಸರಿ ಒಂದು ಗಣಪತಿ ಒಂದು ಗರುಡ ಮೇಲೆ ಕುತ್ಕೊಂಡಿರುವಂತಹ ಗಣೇಶ ಹೇಗಿದೆ ಅಂದರೆ, ಹಿಂದೆ ಚಕ್ರ ಇದೆ ಗಣೇಶನ ಹಿಂದೆ, ಹಾಗೆ ಈ ಒಂದು ಗರುಡ ಪಕ್ಷಿ ಆರ್ತಾ ಇದೆ ಏನಪ್ಪ ಅನಿಸುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗಣಪತಿನ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गणेशानाय बालचन्द्राय श्रीगणेशाय धीमहि।
ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡ್ತು ನನಗೆ ವೀಡಿಯೋ ಮಾಡೋಕ್ಕೆ, ವಾಯ್ಸ್ ಓವರ್ ಸಹ ಸರಿಯಾಗಿ ಕೊಟ್ಟಿಲ್ಲ ನಾನು. ಇನ್ನೇನು ಇನ್ನೆರ ಇನ್ನು ಸ್ಯಾಟರ್ಡೇ ಇದೆ ಅಲ್ವಾ ಹಿಂದೂ ಮಹಾಗಣಪತಿದು, ಅಲ್ಲಿಯ ಒಂದು ಪ್ರತಿದಿನ ಅಪ್ಡೇಟ್ನ ನಿಮಗೆ ಕೊಡ್ತಾ ಇರ್ತೀನಿ. ಪ್ರತಿದಿನವೂ ನೋಡ್ತಾ ಇರಿ. ಅಲ್ಲಿ ಪ್ರತಿದಿನವೂ ಒಂದೊಂದು ರೀತಿಯಾದಂತಹ ಪ್ರೋಗ್ರಾಮ್ ಇರುತ್ತೆ. ಕಂಪ್ಲೀಟ್ ಆದ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರ್ರಿ.